ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. VR matka guessing Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಕಳಿಸ್ತಕ್ಕಂಥ ವೀಡಿಯೋಗಳು ನಿಮಗೆ ಅತಿ ಜಲ್ದಿ ಬೇಗ ಸಿಗ್ತವೆ ಅಂತ ಹೇಳ್ತಾ ನಾನಿವತ್ತು ಮೇನ್ ಬಜಾರಲ್ಲಿ ಒಂದು ಗೇಮನ್ನು ಹೇಳ್ತಾ ಇದ್ದೀನಿ. 1/10/2018 ಸೋಮವಾರ ನಿಮಗಿಲ್ಲಿ ಫಸ್ಟ್ 76 ಇರುತ್ತೆ. ಮತ್ತು ಲಾಸ್ಟಲ್ಲಿ ನಮಗೆ 7 ಓಪನ್ ಬರ್ತಾನೆ ಅಂದರೆ 72. ಸೋಮವಾರ 76, ಲಾಸ್ಟಲ್ಲಿ ಮತ್ತು 7 ಓಪನ್ ಬರುತ್ತೆ ಅಂದರೆ 72 ಇರುತ್ತೆ. ಸೆಕೆಂಡ್ ಸೆಟ್ ಬಂದು ನಮಗೆ 5/12/22ರಲ್ಲಿದೆ. 76ಕ್ಕೆ 3 ಡೌನ್ ಸ್ಟಡಿ ಅಂತ 46. ಇಲ್ಲಿ ಮತ್ತೆ 4 ಓಪನ್ ಬರುತ್ತೆ ಅಂದರೆ 44 ಇರುತ್ತೆ. 72ಕ್ಕೆ 3 ಡೌನ್ 2 ಅಪ್ ಅಂತ. ಇದು 3 ಡೌನ್ ಸ್ಟಡಿ ಇದ್ದರೆ ಇದು 3 ಡೌನ್ 2 ಅಪ್. ಇದು 3 ಡೌನ್ ಸ್ಟಡಿ ಅಂತಂದು 16 ರನ್ನಿಂಗಲ್ಲಿದೆ, 16 ರನ್ನಿಂಗಲ್ಲಿದೆ. 44ಕ್ಕೆ 3 ಡೌನ್ 2 ಅಪ್ ಅಂದರೆ 16 ಒಂದೇ ವಾರದಲ್ಲಿ, ಅಂದರೆ ಒಂದು ಓಪನ್ ಬರುತ್ತೆ ಅಂದರೆ 16 ಬರಬೇಕು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, 76 ಮತ್ತು 7 ಓಪನ್ ಅಂದರೆ 72, 4 ಓಪನ್ ಮತ್ತು ಲಾಸ್ಟಲ್ಲಿ ಬರುತ್ತೆ ಅಂದರೆ 44, ಇಲ್ಲಿ 16 ಒಂದೇ ವಾರಕ್ಕೆ ಬಂದಿದೆ. ಇಲ್ಲಿ ನಮಗೆ ಫಸ್ಟ್ ಸೆಟ್ಟಿಗೆ ಬಂದಾಗ 72ರಿಂದ 5 ಮನೆ ತೆಳಗೆ ಬಂದರೆ 1 2 3 4 5 ಮನೆ ಬಂದರೆ 98 ಇರುತ್ತೆ. ಲಾಸ್ಟಲ್ಲಿ 44ರಿಂದ ಇಲ್ಲಿ 8 ಮನೆ ಬರಬೇಕು. 5 8 1 1 2 3 4 5 6 7 8. 98ಕ್ಕೆ 4 ಡೌನ್ 4 ಅಪ್ ಅಂತ. ಈಗ ಒಂದನೇ ಮನೆಗೆ 4 ಡೌನ್ 4 ಅಪ್ ಅಂತ 16 ಇದು ಒಂದನೇ ಮನೆಗೆ ಬಂದಿರುತ್ತೆ. ನೆಕ್ಸ್ಟ್ ಅಂತ ಇಲ್ಲಿ 98 ಬಂದ ಮೇಲೆ ಇಲ್ಲಿಂದ 1 2 3 4 ಮನೆ, ನಾಲ್ಕನೇ ಮನೆಗೆ 4 ಪ್ಲಸ್ ಇರುತ್ತೆ. 37 ಫಿಗರು 490 ಪಾನ್, ನಾಲ್ಕು ಮನೆಗೆ 4 ಪ್ಲಸ್ 37 ಫಸ್ಟ್ ಸೆಟ್ಟಲ್ಲೇ. ಇಲ್ಲಿ 44 ಬಿದ್ದು 8 ಮನೆಗೆ ನಮ್ಗೆ 52 ಬಂದಾಗ ಮತ್ತು ಇಲ್ಲಿಂದ 3 ಮನೆ ಬರಬೇಕು. 1 2 3 ಮನೆ, 3 ಮನೆಗೆ 3 ಪ್ಲಸ್ ಇರುತ್ತೆ. 490 ಪಾನ್.
ಈಗ ನಾವು ರನ್ನಿಂಗಿಗೆ ಬಂದಾಗ ಒಂದನೇ ಮನೆಗೆ ಬಿದ್ದಾಗ 16 ಬಂದಾಗ ಇಲ್ಲಿ ಎರಡನೇ ಮನೆಗೆ ಎರಡೇ ಪ್ಲಸ್ ಅಂದರೆ ಎರಡೇ ಪ್ಲಸ್ ಅಂದರೆ 35 ಬರುತ್ತೆ. ಅಥವಾ ನಮಗೆ ಪಾನು 490 ಪಾನ್ ಆದರೂ ಕೊಡ್ಬೋದು ಇಲ್ಲಿ ಇವತ್ತಿಗೆ. ಓಕೆ ಫ್ರೆಂಡ್ಸ್, ಈ ಗೇಮ್ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ಇದನ್ನೆಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.